ನಾವು ಹುಟ್ಟಾಗಿಂದನೂ ನಮ್ಮ ಬುದ್ಧಿ ಕಂಡಾಗಿಂದನೂ ಸೋಲೂರು ಹೋಬಳಿನ ನೆಲಮಂಗಲ ತಾಲೂಕಿಗೆ ಸೇರಿಸ್ತೀನಿ ಅಂತ ಹಲವಾರು ಶಾಸಕರುಗಳು ಹೇಳ್ತಾನೆ ಬಂದರು. ಅವ್ರು ಗೆದ್ದೆಯ ಗಂಟ ಹೇಳೋರು, ಗೆದ್ದಾದ್ಮೇಲೆ ಸುಮ್ಮನೆ ಒಂದು ಲೆಟ್ರ್ ಬರೆಯೋದು, ಜನಗಳಿಗೆ ತೋರಿಸೋದು, ಸುಮ್ಮನೆ ಇರ್ತಿದ್ರು. ಅದೇ ರೀತಿ ನಮ್ಮ ಸೀನಣ್ಣರು ಕೂಡ ಈ ಸಲ ಪ್ರಣಾಳಿಕೆಯಲ್ಲಿ ಹೇಳಿದ್ರು, ನಾವು ಸೋಲೂರನ್ನ ಏನೇ ಮಾಡಿ ನಾನು ತೋರಿಸ್ತೀನಿ, ಇದು ನೆಲಮಂಗಲ ತಾಲೂಕಿಗೆ ಸೇರಿಸ್ತೀನಿ ಅಂತ. ಅದೇ ರೀತಿ ನುಡ್ದಂತೆ ನಡೆದವ್ರೆ. ಎಲ್ಲರೂ ಈ ಊಹಾಪೋಹಗಳು ಹೇಳ್ತಿದ್ರು, ಇದು ಆಗ್ತದಾ ಆಗಲ್ವಾ ಅಂತ ಸುಮ್ಮನೆ ಊಹಾಪೋಹಗಳು ಹೇಳ್ಕೊಂಬಂದರು. ಅದಕ್ಕೊಂದು ನಾಂದಿ ಆಡಿದ್ದಾರೆ. ನಮ್ಮ ಶಾಸಕರು ಯಾವಾಗಲೂ ಹೇಳ್ದಾಗ ನಮ್ಮ ನೆಲಮಂಗಲ ಜನತೆ ಸೇವಕ ನಾನು ಅಂತ ಹೇಳ್ತಿರ್ತಾರೆ. ಅವರು ಸೇವಕರಾಗಿಯೇ ಎಲ್ಲ ಕೆಲಸನೂ ಮಾಡ್ಕೊಂಬಂದಿದ್ದಾರೆ. ಆದರೆ ಬೇರೆ ಪಕ್ಷದವರು JDS ಆಗಿರೋ BJPಯವರಾಗಿರ್ಬೋದು, ಎಲ್ಲ ಸುಮ್ಮನೆ ಊಹಾಪೋಹಗಳನ್ನ ಹೇಳ್ಕೊಂಡು ನಾವೇ ಮಾಡಿದ್ದು ನಾವೇ ಮಾಡಿದ್ದು ಅಂತಾರೆ. ಯಾರು ಮಾಡಿದ್ದು ಅಂತ ಇವತ್ತು ಸೋಲೂರು ಜನತೆಗೆ ಗೊತ್ತಾಗಿದೆ, ನೆಲಮಂಗಲ ತಾಲೂಕಿಗೆ ಗೊತ್ತಾಗಿದೆ, ಇಡೀ ಕರ್ನಾಟಕಕ್ಕೆ ಗೊತ್ತಾಗಿದೆ ಯಾರು ಮಾಡಿದ್ದಾರೆ ಸೋಲೂರು ಹೋಬಳಿನ ನೆಲಮಂಗಲ ತಾಲೂಕಿಗೆ ಸೇರಿಸಿದ್ದು ಅಂತ. ಅದೇ ರೀತಿ ಮಾಗಡಿ ತಾಲೂಕಿನ MLA ಕೂಡ ಸೇರ್ಕೊಂಬಿಡ್ಲಿ ಬಿಡಿ ಸೇರ್ಕೊಂಬಿಡ್ಲಿ ಬಿಡಿ ಅಂತ ಮಾಜಿ MLA ಹೇಳ್ಕೊಂಬಂದರು. ಆದರೆ ಯಾರೂ ಸೇರ್ಸೋಕ್ಕಾಗಿರಲಿಲ್ಲ. ಇದನ್ನು ಸೇರಿಸವ್ರೆ. ಅವ್ರಿಗೆ ಎಲ್ಲರೂ ನಮ್ಮ ನೆಲಮಂಗಲ ಜನತೆಯ ಪರವಾಗಿ ಅಭಿನಂದನೆಗಳನ್ನ ನಿನ್ನೆ ಸಂಜೆಯಿಂದ ಮಧ್ಯಾಹ್ನದಿಂದನೂ ಸಲ್ಲಿಸ್ತಾನೆ ಇದ್ದಾರೆ. ಅದಕ್ಕೆ ಅವರು ನಾವು ಅವ್ರಿಗೆ ಶಾಸಕರಿಗೆ ಚಿರಋಣಿಯಾಗಿರ್ತೀವಿ.
ಏನು 47 ವರ್ಷದ ಒಂದು ಸೋಲೂರು ಹೋಬಳಿಯ ಸಂಕಷ್ಟಕ್ಕೆ ಮುಕ್ತಿ ಸಿಕ್ಕಿದೆ. ಅದಕ್ಕೆ ನಾವು ನಮ್ಮ ಶಾಸಕರಾದಂಥ ಶ್ರೀನಿವಾಸ ಅಣ್ಣವ್ರಿಗೆ ಅಭಿನಂದನೆ ಸಲ್ಲಿಸಲೇಬೇಕು. ಯಾಕೆಂದರೆ ಇಷ್ಟು ವರ್ಷದಿಂದ ಎಂಥ ಎಲ್ಲ ಶಾಸಕರು ಬಂದು ಅವ್ರ ಪ್ರಯತ್ನ ಪಟ್ಟರು, ಏನು ಮಾಡೋಕ್ಕಾಗಿರಲಿಲ್ಲ. ಇವತ್ತು ನಮ್ಮ ಶಾಸಕರಾದಂಥ ಎನ್. ಶ್ರೀನಿವಾಸ್ ಅವರು ಒಂದು ಅವ್ರ ಹೋರಾಟದ ಫಲವಾಗಿ ಇವತ್ತು ನಮ್ಮ ಸೋಲೂರು ಹೋಬಳಿಯನ್ನು ನಮ್ಮ ನೆಲಮಂಗಲ ತಾಲೂಕಿಗೆ ಸೇರ್ಪಡೆ ಮಾಡಿದ್ದಾರೆ. ಅವ್ರಿಗೆ ಅಭಿನಂದನೆಗಳು. ಹಾಗೂ ಇವತ್ತು ಏನು ಬೇರೆ ಪಕ್ಷದ ನಾಯಕರು ಹೇಳ್ತಿದ್ದಾರೆ, ನಾವು ಪೇಪರ್ ಕೊಟ್ಟಿದ್ದು, ಅಮೆಂಡ್ಮೆಂಟ್ ಕೊಟ್ಟಿದ್ದು, ಅದು ಕೊಟ್ಟಿದ್ದು, ಇದು ಕೊಟ್ಟಿದ್ದು ಅಂತ. ಬರೀ ಬಾಯಲ್ಲಿ ಪೇಪರಲ್ಲಿ ಬರ್ಕೊಟ್ರೆ ಯಾವುದೂ ಆಗಲ್ಲ ಸ್ವಾಮಿ. ಏನೇ ಮಾಡೋದಿದ್ರೂ ಕಾರ್ಯಗತ ಮಾಡಬೇಕು ಅನ್ನೋ ಉದ್ದೇಶ ಮನಸ್ಸಲ್ಲಿರಬೇಕು, ಅದ್ರ ಕಾರ್ಯಗತ ಮಾಡಬೇಕು. ಸುಮ್ಮನೆ ಪೇಪರಲ್ಲಿ ಮಾಡಿದ್ದು ನಾನು ಕೊಟ್ಟಿದ್ದೆ ನಾನು ಕೊಟ್ಟಿದ್ದೆ ಅಂದರೆ ಅಂಥವು ಸಾವಿರಾರು ಪೇಪರು ವಿಧಾನಸೌಧದ ಇದರಲ್ಲಿ ಬಿದ್ದಿರೋದು ಸಾವಿರಾರು ಪೇಪರ್ಗಳವೆ. ಯಾವುದನ್ನು ನೀವು ಪೇಪರಲ್ಲಿ ಬರ್ಕೊಡೋದು ಬೇಡ. ಏನನ್ನ ನೀವು ಮಾಡಿರೋ ಅಂಥವು ಯಾವನ ಇದ್ದರೆ ಅದು ನಿದರ್ಶನ ತಗೊಂಬಂದು ನೀವು ತೋರಿಸ್ಬೇಕು. ಅದನ್ನು ಬಿಟ್ಟು ನೀವು ಬರೀ ಪೇಪರಲ್ಲಿ ಬರ್ಕೊಟ್ಟಿದ್ದೆ ಅಂತ ಹೇಳಿದ್ರೆ ಅದು ತಪ್ಪಾಗ್ತದೆ. ನಿಮಗೂ ನೀವು ಅದ್ರ ಬಗ್ಗೆ ಅಧಿಕಾರದಲ್ಲಿ ಇದ್ದವರು 10 ವರ್ಷ ಅಧಿಕಾರದಲ್ಲಿದ್ರ, ಅದಕ್ಕೆ ಮುಂಚೆ ನಿಮ್ಮ ಮಿತ್ರ ಪಕ್ಷದವರೇ ಅಧಿಕಾರದಲ್ಲಿದ್ದರು. ಮಾಡಬೇಕು ಅನ್ನೋ ಉದ್ದೇಶ ಇದ್ದಿದ್ರೆ ಸೋಲೂರನ್ನ ಯಾವತ್ತೂ ನೆಲಮಂಗ್ಲಕ್ಕೆ ಸೇರಿಸ್ಬೋದಾಗಿತ್ತು. ಬಟ್ ನಿಮಗೆ ಉದ್ದೇಶ ಇರಲ್ಲ, ನಿಮ್ಮ ಪ್ರಣಾಳಿಕೆಯಲ್ಲಿ ಮಾತ್ರ ಇತ್ತು ಸೋಲೂರು ಸೇರಿಸ್ಬೇಕು ಸೇರಿಸ್ಬೇಕು ಅನ್ನೋದು ಬಿಟ್ಟರೆ ನಿಮ್ಮ ಮಾತಲ್ಲಿ ನಿಮ್ಮ ಪ್ರಣಾಳಿಕೆಯಲ್ಲಿ ಮಾತ್ರ ಇತ್ತು. ಯಾವುದೇ ಕಾರಣಕ್ಕೂ ನೀವು ಅದನ್ನು ಕಾರ್ಯಗತ ಮಾಡಬೇಕು ಅನ್ನೋದು ಒಂದು ದಿವಸನೂ ನೀವು ಪ್ರಯತ್ನ ಕೂಡ ಪಡಲಿಲ್ಲ. ಇವತ್ತು ಅದನ್ನು ಕಾರ್ಯಗತ ಮಾಡಿ ಸೋಲೂರು ಹೋಬಳಿಗೆ ಏನು ಈ ಸಂಕಷ್ಟ ಇತ್ತು, ಒಂದು ಎಲ್ಲ ಅಲ್ಲಿ ಒಂಥರ ಯಾವ ಥರ ಆಗಿತ್ತು ಅಂದರೆ, ಸೋಲೂರಿಗೆ ಏನೇ ಕೆಲಸ ಕಾರ್ಯ ಬೇಕು ಅಂದ್ರೆ ಮಾಗಡಿಗೆ ಹೋದಾಗ ನೀವು ಓಟ್ ಹಾಕೋದಲ್ಗೆ ಇಲ್ಲಿ ನೀವು ಇಲ್ಲಿ ಬಂದು ಕೆಲಸ ಕೇಳ್ತೀರಾ ಅನ್ನೋದು ಒಂದು ತುಚ್ಛ ಮನೋಭಾವದಿಂದ ನೋಡ್ತಾಯಿದ್ರು. ಅದರಿಂದ ಇವತ್ತು ಸೋಲೂರು ಜನತೆ ಇವತ್ತು ಸಂತೋಷವಾಗಿದ್ದಾರೆ. ಅವ್ರಿಗೆ ಹರ್ಷ ಆಗಿ ಇವತ್ತು ಏನು ಅಂದರೆ, ನಾವು ಒಂದು ಸ್ಥಿರವಾಗಿ ಯಾವುದೋ ಒಂದು ಇದಕ್ಕೆ ಸೇರಿದ್ದೀವಿ, ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿದ್ದೀವಿ ಅನ್ನೋದು ಅವ್ರಿಗೆ ಖುಷಿಯಾಗಿದೆ. ಅದಕ್ಕೆ ನಾವು ಇದನ್ನು ನೆನಿಲೇಬೇಕು. ಇದನ್ನು ನಾವು ನಮ್ಮ DCM ಆದಂಥ DK Shivakumar ಸಾಹೇಬ್ರಿಗೆ ಹಾಗೂ ನಮ್ಮ CM ಆದಂಥ ಸಿದ್ದರಾಮಯ್ಯ ಸಾಹೇಬ್ರಿಗೆ ಹಾಗೂ ನಮ್ಮ ಸೋಲೂರನ್ನ ಸೇರ್ಸೋಕ್ಕೆ ಸಹಕಾರ ನೀಡಿದಂಥ ಬಾಲಕೃಷ್ಣ ಸಾಹೇಬ್ರಿಗೂ ಕೂಡ ನಾವು ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀವಿ. ಶ್ರೀನಿವಾಸ ಮೂರ್ತಿಯವರೇ, ನೀವು ಒಬ್ಬರೇ ಏನು ಲೆಟ್ರ್ ಬರೆದಿಲ್ಲ ಸ್ವಾಮಿ. ಶಂಕರ್ ನಾಯಕ್ ಸಾಹೇಬರು ಬರೆದಿದ್ರು, ಅಂಜನ್ ಮೂರ್ತಿ ಸಾಹೇಬರು ಬರೆದಿದ್ರು, ನಾಗರಾಜ್ ಸಾಹೇಬರು ಬರೆದಿದ್ರು. ಅದೇ ರೀತಿ ನೀವು ಕೂಡ ಬರೆದಿದ್ದೀರಾ. ಬಿಟ್ಟರೆ ಲೆಟ್ರ್ ಬರ್ದೇಟ್ಗೆ ಯಾವುದೋ ಕೆಲಸ ಆಗಲ್ಲ ಸ್ವಾಮಿ. ಅಂಥ ಲೆಟ್ರುಗಳು ನಾನು ಹೇಳ್ದಂಗೆ ನೂರಾರು ಲೆಟ್ರು, ಸಾವಿರಾರು ಲೆಟ್ರುಗಳು, ಇಂಥ ಲೆಟ್ರುಗಳು ವಿಧಾನಸೌಧದಲ್ಲಿ ಬಿದ್ದೈತೆ, ಮುಲ್ಕೆ ಆಗಿಬಿಟ್ಟೈತೆ. ಇದು ಆ ಥರ ಅಲ್ಲ, ದಿಟ್ಟವಾಗಿ ಹೋರಾಡಿ ನಾನು ಮಾಡಲೇಬೇಕು ಅನ್ನೋ ಒಂದು ಛಲದಿಂದ ಇವತ್ತು ನಮ್ಮ ಶಾಸಕರು ಅವರ ಹೋರಾಟ ಪ್ರತಿಯೊಂದು ಆಫೀಸ್ಗಳು ಮೆಟ್ಟು ಹೊಲ್ದಿದ್ದಾರೆ ಸ್ವಾಮಿ. ಹೊಲ್ದು ಇವತ್ತು ಕಷ್ಟ ಬಿದ್ದಿರೋದಕ್ಕೆ ಇವತ್ತು ಅವ್ರಿಗೆ ಇವತ್ತು ಸೋಲೂರು ಹೋಬಳಿ ನೆಲಮಂಗಲ ತಾಲೂಕಿಗೆ ಸೇರೈತೆ. ಎಲ್ಲೆಲ್ಲಿ ಅಲಿಬೇಕಾಗಿತ್ತು, ಒಂದು ತಾಲೂಕು ಆಫೀಸ್ ಬೇಕು ಅಂದರೆ ನಾವು ಮಾಗಡಿಗೆ ಹೋಗ್ಬೇಕಾಗಿತ್ತು. ಮಾಗಡಿಲಿ ಹೋದರೆ ಅಲ್ಲಿ ನಮ್ಮನ್ನ ನೋಡ್ತಿದ್ದ ರೀತಿನೇ ಬೇರೆ. ಸೋಲೂರು ಹೋಬ್ಳಿಯವರು ಅಂದರೆ ಅದು ನೋಡ್ತಿದ್ದ ರೀತಿನೇ ಬೇರೆ. ಇವತ್ತು ಒಂದು ಸ್ಟೇಷನ್ಗೆ ಹೋದರೆ ಅಲ್ಲಿ ನೋಡ್ತಿದ್ದ ರೀತಿ ಬೇರೆ. ಇವತ್ತು ನೆಲಮಂಗಲ ತಾಲೂಕಿಗೆ ಸೇರಿಸಿ ಎಷ್ಟೋ ಸಮಸ್ಯೆಗಳಿಗೆ, ಸೋಲೂರು ಹೋಬ್ಳಿಯವರ ಸಮಸ್ಯೆಗಳಿಗೆ ಮುಕ್ತಿ ನೀಡಿರುವಂಥ ನಮ್ಮ ಶಾಸಕರಿಗೆ ಖಂಡಿತವಾಗೂ ಅಭಿನಂದನೆ, ಇನ್ನು ಅಭಿನಂದನೆ ಪೂರ್ವಗಳೇ ಸೋಲೂರು ಹೋಬಳಿಯಿಂದ ಬರ್ತಾ ಇದೆ. ಅದನ್ನು ನಿಮ್ಮಿಂದ ಅಭಿನಂದನೆ ತಗಬೇಕು ಅನ್ನೋದೇನಿಲ್ಲ. ಸೋಲೂರು ಹೋಬಳಿ ಜನತೆ ಇವತ್ತು ಅವ್ರಿಗೆ ಅಭಿನಂದನೆ ಕೊಡ್ತಾವ್ರೆ ಸ್ವಾಮಿ. ಬರೀ ಯಾವಾಗ್ಲೂ ಅವ್ರ ಮೇಲೆ ದೂಷಣೆ ಮಾಡೋದನ್ನು ಬಿಟ್ಟು ದಯವಿಟ್ಟು ನೀವೇನಾನ ಕೆಲಸ ಕಾರ್ಯ ಮಾಡೋದ್ರ ಕಡೆ ಒಂದು ಸ್ವಲ್ಪ ಸಹಾಯ ಮಾಡಿ. ನೀವೇನು ನಿಂತ್ಕೊಂಡು ಸಹಾಯ ಮಾಡಬೇಡಿ. ನೀವು ವಿರೋಧ ಪಕ್ಷ ಇರೋದೇ ವಿರೋಧ ಮಾಡೋಕ್ಕೆ ಅನ್ನೋದು ನಮಗೂ ಗೊತ್ತಿದೆ ಸ್ವಾಮಿ. ಹಂಗಂತ ನೀವು ವಿರೋಧ ಮಾಡಬೇಡಿ ಅಂತ ನಾವು ಹೇಳ್ತಿಲ್ಲ. ಹಂಗಂತ ಇಲ್ದಿದ್ದೆಲ್ಲ ಸುಮ್ಮನೆ ಏನೋ ಪೇಪರ್ ಕೊಟ್ಟಿದ್ದೆ, ಇದು ಕೊಟ್ಟಿದ್ದೆ, ಅದು ಕೊಟ್ಟಿದ್ದೆ, ಅವರಿಂದ ಆಯಿತು ಇವರಿಂದ ಆಯಿತು ಅನ್ನೋದನ್ನೆಲ್ಲ ಬಿಟ್ಟು ದಯವಿಟ್ಟು ವಾಸ್ತವಾಂಶ ಏನಿದೆಯೋ ಅದನ್ನು ಮಾತಾಡಿ. ಆಯಿತಾ ಸ್ವಾಮಿ? ಇಷ್ಟು ಮಾಡಿ ಅಂತ ಹೇಳಿ ದಯವಿಟ್ಟು ನಿಮಗೂ ರಿಕ್ವೆಸ್ಟ್ ಮಾಡ್ತೀನಿ. ಭಾಳ ಅಭಿವೃದ್ಧಿ ಕೆಲಸಕ್ಕೆ ಸಹಕಾರ ನೀಡಿ. ಏನೇ ಮಾಡಿದ್ರು ನೆಲಮಂಗಲ ತಾಲೂಕಿಗೆ ಆಗೋದು ಹೊರತು ಶ್ರೀನಿವಾಸ ಸಾಹೇಬ್ರಿಗೆ ಮನೆಗಾಗಲ್ಲ, ಇಲ್ಲ ನಿಮ್ಮ ಮನೆಗೂ ಆಗಲ್ಲ, ಯಾರ ಮನೆಗೂ ಆಗಲ್ಲ. ನಾನು ಜನತೆಗೆ ಒಳ್ಳೇದಾಗೋದಕ್ಕೆ ಸಹಕಾರ ನೀಡಿ ಅಂತ ನಿಮ್ಮನ್ನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ.